Hello friends, welcome back to my YouTube channel. Already ತಮ್ಮನೇಲೆಲ್ಲ ನೋಡಿರ್ತೀರಲ್ವ, ನನಗೆ ಹೆಣ್ಮಗು ಆಗಿರೋದ್ರಿಂದ ಸೊ ನನಗೆ ನನ್ನ ಬೇಬಿದು ಹಾರ್ಟ್ ಬೀಟ್ ಎಷ್ಟಿತ್ತು ಡ್ಯೂರಿಂಗ್ ಪ್ರೆಗ್ನೆನ್ಸಿಲಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ಇದು ಬಂದುಬಿಟ್ಟು ಥರ್ಡ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟು, ಅಂದರೆ ತರ್ಟೀನ್ ವೀಕಲ್ಲಿ ಮಾಡ್ತಿರೋಂಥ ಸ್ಕ್ಯಾನಿಂಗ್ದು. ಇದರಲ್ಲಿ ಬೇಬಿದು ಹಾರ್ಟ್ ಬೀಟ್ ಬಂದುಬಿಟ್ಟು one sixty nine beats per minute ಅಂತ ತೋರಿಸ್ತಾ ಇದೆ. ಸೊ ಅದಷ್ಟೇ ಇರಲ್ಲ, ಮಂತ್ಲಿ ಮಂತ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಈ ಮಂತಲ್ಲಿದ್ದಿದ್ದು ನೆಕ್ಸ್ಟ್ ಮಂತಲ್ಲಿ ಇರಲ್ಲ, ಹಾಗೆ ವೇರಿಯೇಷನ್ ಆಗ್ತಾ ಇರುತ್ತೆ. ಹೇಳ್ತಾರಲ್ವ, ಒನ್ ಫಾರ್ಟಿ ಇದ್ದರೆ, ಒನ್ ಫಾರ್ಟಿ ಒಳಗಡೆ ಇದ್ದರೆ ಬಾಯ್ ಬೇಬಿ, ಒನ್ ಫಾರ್ಟಿ ಮೇಲ್ಗಡೆ ಇದ್ದರೆ ಹೆಣ್ಣು ಬೇಬಿ ಅಂತ. ಸೊ ಅದರಲ್ಲೆಲ್ಲ ನಂಬಿಕೆ ಇಲ್ಲ. ಸೊ ನಂದು ಬೇಬಿದು ಏನಿತ್ತು ಅದನ್ನು ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಥರ್ಡ್ ಮಂತಲ್ಲಿ ಈ ಥರ ಮಗು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಕಾಣಿಸ್ತಾ ಇದೆ. ಮಗುನೇ ಹುಟ್ತಾ ಇದೆ ಅಂದಮೇಲೆ ಅದೊಂಥರ ಖುಷಿನೇ ಬೇರೆ ಅಲ್ವಾ. ಓಕೆ, ಇದು ಬಂದುಬಿಟ್ಟು ಫಿಫ್ತ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಬೇಬಿ ಬಂದುಬಿಟ್ಟು ಹಾರ್ಟ್ ಬೀಟ್ ಬಂದುಬಿಟ್ಟು one fifty beats per minute ಅಂತ ಇದೆ. ಆಲ್ರೆಡಿ ಇದರಲ್ಲಿ ಒಂದು ಹಾಫ್ ಕೆ ಜಿಯಷ್ಟು ಬೆಳೆದಿರುತ್ತೆ ಬೇಬಿ, ಒಂದು ಅರ್ಧ ಕೆ ಜಿಯಷ್ಟು ಚೆನ್ನಾಗಿ. ಇದರಲ್ಲಿ ನಿಮಗೆಲ್ಲದನ್ನು ಅಂದರೆ ಅಲ್ಲಿ ಸ್ಕ್ಯಾನಿಂಗ್ ರೂಮ್ ಕರ್ಕೊಂಡು ಹೋಗಿರ್ತಾರಲ್ವ, ಅಲ್ಲಿ ಈಚ್ ಆ್ಯಂಡ್ ಎವ್ರಿಥಿಂಗ್ ಎಲ್ಲದನ್ನು ತೋರಿಸ್ತಾರೆ. ಪಾಪುದು ಕಾಲುಗಳು, ಮುಖಗಳು, ದಿನಿ ಎಲ್ಲದನ್ನು. ಆಮೇಲೆ ಪಾಪು ಹಾರ್ಟ್ ಬೀಟ್ ಕೇಳಿಸ್ತಾರೆ. ಸೊ ಪಾಪು ಹಾರ್ಟ್ ಬೀಟ್ ಕೇಳಿಸೋದು ಕೇಳಿಸ್ಕೊಳ್ಳೋದೇ ಒಂಥರ ಖುಷಿಯಲ್ಲಿ. ಸೊ ಆ ಥರ ಇಲ್ಲಿ ಕಾಣಿಸುತ್ತೆ ನೋಡಿ, ಪಾಪುದು ಮುಖ ಇದೆ, ಅದ್ರ ಮೇಲೆಲ್ಲ ಶೋ ಮಾಡಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ. ಹ್ಯಾಂಡ್ಸ್ ಇದೆ ನೋಡಿ, ಫೀಟ್ ಇದೆ, ಪ್ರತಿಯೊಂದನ್ನು ತೋರಿಸ್ತಾರೆ. ಪಾಪದ ಪಕ್ಕದಲ್ಲಿ ಹಾರ್ಟ್ ಬೀಟ್ ತೋರಿಸ್ತಾ ಇದ್ದಾರೆ. ಈ ಥರ ಕಾಣಿಸುತ್ತೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ. ಇದು ನೋಡಿ, ಕೈಗಳು, ಕಾಲುಗಳು, ಕಿಡ್ನೀಸು ಎಲ್ಲ ತೋರಿಸ್ತಾ ಇದ್ದಾರೆ ನೋಡಿ. ತುಟಿಗಳು ಮತ್ತು ಲಿಪ್ಸು ಎಲ್ಲದನ್ನು ಶೋ ಮಾಡ್ತಾರೆ. ಸೊ ಈ ಥರ ಕಾಣಿಸುತ್ತೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ. ನೋಡ್ಕೊಂಡು ಬಂದ್ರಲ್ವಾ, ಒಂಥರ ಖುಷಿ, ಏನೋ ಮಗುನೇ ಹುಟ್ತಾ ಇದೆ ಅಂದಮೇಲೆ ಏನೋ ಒಂಥರ ಖುಷಿ ಅಲ್ವಾ. ಇದು ಬಂದುಬಿಟ್ಟು ಸಿಕ್ಸ್ ಮಂತ್ ಅನಿಸುತ್ತೆ, ಸಿಕ್ಸ್ತ್ ಅಥವಾ ಸೆವೆನ್ ಮಂತ್ಸ್ ಅನಿಸುತ್ತೆ, ಅಷ್ಟೊಂದು ನೆನಪಿಲ್ಲ. ಸೊ ಇದರಲ್ಲೂ ಸೇಮ್ ಇದೆ, one fifty beats per minute ಅಂತಲೇ ಇದೆ. ಇದರಲ್ಲಿ ಬಂದುಬಿಟ್ಟು ನೋಡಿ, ಒನ್ ಒನ್ ಕೆ ಜಿ ನಾಲ್ಕುನೂರ ತೊಂಬತ್ತು ಗ್ರಾಮ್ ಪಾಪು ಬೆಳೆದಿದೆ, ಅಂದರೆ ಒಂದೂವರೆ ಕೆ ಜಿಯಷ್ಟು ಬೆಳೆದಿದೆ. ಮೇ ಬಿ ಸೆವೆನ್ ಮಂತ್ ಅನಿಸುತ್ತೆ, ನನಗೆ ಇವಾಗಲೇ ಅಷ್ಟೊಂದು ನೆನಪಿಲ್ಲ. ಚೆನ್ನಾಗಿ ಗ್ರೋ ಆಗಿದೆ ಅಂತ ಹೇಳಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ನಾರ್ಮಲ್ ಇದೆ ಬೇಬಿದು. ನಾನು ನಿಮ್ಗೆ ತೋರಿಸ್ತಾರೆ, ವೇಟ್ ಬಂದುಬಿಟ್ಟು ಅಲ್ಲೇ ತೋರಿಸ್ತಾರೆ, ಪಾಪುದು ವೇಟ್ ಚೆಕ್ ಮಾಡಿದ್ದು. ಹಾಗೆ ಪಾಪುನ ನೋಡಿ ಎಲ್ಲ ಅವ್ರು, ಇದೆಲ್ಲ ಡಾಕ್ಟರ್ಸ್ ಗೊತ್ತಾಗುತ್ತೆ, ನಮಗೆಲ್ಲ ಅಷ್ಟೊಂದು ಗೊತ್ತಾಗಲ್ಲ ಅಲ್ವಾ. ಸೊ ನಮಗೆ ಏನು ಏನೋ ಫೋಟೋ ನೋಡಿದ ತಕ್ಷಣ ಬೇಬಿ ಚೆನ್ನಾಗಿ ಗ್ರೋ ಆಗಿದೆ ಅನ್ನೋದು ಮಾತ್ರ ಗೊತ್ತಾಗುತ್ತೆ. ಇದು ಬಂದುಬಿಟ್ಟು ತರ್ಟಿ ಸೆವೆನ್ ವೀಕ್ಸ್ ಅಂದರೆ ನೈನ್ ಮಂತ್ಸಲ್ಲಿ ಮಾಡಿರುವಂಥದ್ದು ಸ್ಕ್ಯಾನಿಂಗು. ಇದರಲ್ಲಿ ಎಷ್ಟು ಬಂದಿದೆ ಅಂದರೆ one thirty eight beats per minute ಅಂತ ತೋರಿಸ್ತಾ ಇದೆ. ನೋಡಿದ್ರಲ್ವ, ಆವಾಗಲೇ ಎಷ್ಟು ತೋರಿಸ್ತಾ ಇತ್ತು, one fifty beats per minute ಅಂತ ಸೆವೆನ್ ಮಂತಲ್ಲಿ ತೋರಿಸ್ತಾ ಇತ್ತು. ಸೊ ಇವಾಗ one thirty eight beats per minute ಅಂತ ತೋರಿಸ್ತಾ ಇದೆ. ಪಾಪುದು ವೆಯ್ಟ್ ಬಂದುಬಿಟ್ಟು ಎರಡು ಕೆ ಜಿ ಎಂಟುನೂರ ಅರವತ್ತೈದು ಗ್ರಾಮ್ ಅಂತ ತೋರಿಸ್ತಾ ಇದೆ. ಅಂದ್ ಹತ್ತತ್ರ ಒಂದು ಎರಡು ಮುಕ್ಕಾಲು ಕೆ ಜಿಯಷ್ಟು ಬೆಳೆದಿದೆ ಬೇಬಿ, ಚೆನ್ನಾಗಿ ಗ್ರೋ ಆಗಿದೆ ಅಂತ ಹೇಳಿದರು. ನೋಡಿದ್ರಲ್ವ, ವೇರಿಯೇಷನ್ ಆಗ್ತಾ ಇರುತ್ತೆ, ಹೆಣ್ಮಗು ಗಂಡು ಮಗು ಇಷ್ಟೇ ಇರುತ್ತೆ ಅಷ್ಟೇ ಇರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾ ಇರುತ್ತಲ್ವ, ಅದೆಲ್ಲ ಸುಳ್ಳು. ಸೊ ಒಂದೊಂದು ಬೇಬಿದು ಹಾರ್ಟ್ ಬೀಟು ಚೇಂಜ್ ಇರುತ್ತೆ, ಒಂದೊಂದು ಬೇಬಿದು ಈ ಥರ ಇರುತ್ತೆ. ನೋಡಿ, ಈ ಥರ ನೈನ್ ಮಂತ್ಸಲ್ಲಿ ಎಲ್ಲ ಅಪ್ ಆಲ್ಮೋಸ್ಟ್ ಅಲ್ಲಿ ಪಾಪು ಫುಲ್ ಗ್ರೋ ಆಗಿಬಿಟ್ಟಿರುತ್ತೆ. ಸೊ ಈ ಥರ ಕಾಣಿಸುತ್ತೆ ನೋಡಿ, ಚೆನ್ನಾಗಿ ಗ್ರೋ ಆಗಿದೆ. ನಿಮ್ಮ ಪಾಪುದು ವೇಟು ಮೆನ್ಷನ್ ಮಾಡಿರ್ತಾರೆ. ಯಾವ ಮಕ್ಕಳಾದರೂ ಮಕ್ಕಳೇ ಅಲ್ವಾ, ಇವಾಗಿನ ಜನ್ರೇಷನ್ ಮಕ್ಕಳಾಗೋದೇ ಪುಣ್ಯ ಅಂತೆ. Okay, thank you.